ಊಟಕ್ಕೆ ಬ್ರಾಹ್ಮಣರಿಗೆ ಕೂಡಿಸಿ ಅನಂತರ ಅವರಿಗೂ ತೀರ್ಥಾದಿಗಳನ್ನು ಕೊಟ್ಟು ಭಕ್ಷ್ಯ ಭೋಜ್ಯ ಲೇಹ್ಯಪೇಯಗಳನ್ನು ಹಾಕಿ ಆ ಬ್ರಾಹ್ಮಣರಿಗೆ ಕೈಯಲ್ಲಿ ತೀರ್ಥವನ್ನು ಹಾಕಬೇಕು. ಅನಂತರದಲ್ಲಿ ಅವರ ಅಂತರ್ಗತರಾಗಿರ್ತಕ್ಕಂತಹ ವಿಶೇಷನಾದ ಆ ಬ್ರಾಹ್ಮಣಾಂತರ್ಗತ ಭಾರತೀಯನ ಮುಖ್ಯ ಪ್ರಾಣಾಂತರ್ಗತ ಅನಂತ ರೂಪಾತ್ಮಕನಾಗಿರ್ತಕ್ಕಂತಹ ವೈಶ್ವಾನರನನ್ನು ಸ್ಮರಿಸುತ್ತಾ ಕೈಯಲ್ಲಿ ತೀರ್ಥವನ್ನು ಹಾಕಬೇಕು. ಬ್ರಹ್ಮಾಂತ ಗುರುವ ಸಾಕ್ಷಾದಿಷ್ಟಂ ದೇಂ ಶ್ರೀಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತುಮೇ ಜನ್ಮ ಜನ್ಮನಿ. ಎಲ್ಲ ಯತಿಗಳ ಮಹಾತ್ಮರ ಭಗವಂತನ ಸ್ತೋತ್ರಗಳನ್ನು ಪಠಣ ಮಾಡಬೇಕು. ಕೈಯಲ್ಲಿ ತೀರ್ಥವನ್ನು ಹಾಕಿ ಅನ್ನಾಧಿಪತಿ ವಾಮನಾಯ ನಮಃ. ಯದಿದಂ ಕಿಂಚ ಆಶ್ವಭ್ಯಃ ಆಕ್ರಮಿಭ್ಯಃ ಆಕೀಟ ಪತಂಗೇಭ್ಯಃ ತತ್ತೇ ಅನ್ನಂ ಆಪೋ ವಾಸಃ ಪ್ರಾಣಸಂಸ್ಥಸ್ಯ ವೈ ವಿಷ್ಣೋ ಸಂಪ್ರೀತ್ಯೈ ಭೋಜನಂ ಭವೇತ್. ಬ್ರಹ್ಮಾಂತ ಗುರುವಃ ಸಾಕ್ಷಾದಿಷ್ಟಂ ದೈವಂ ಶ್ರೇಪತಿಃ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈ ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಗ್ ಪದವಾಕ್ಯ ಪ್ರಮಾಣಾಬ್ಧಿ ವಿಕ್ರೀಡನ ವಿಶಾರದಾನ್ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾಗುರುನ್ ಮಮ. ಅರ್ಥಕಲ್ಪಿತಕಲ್ಪೋಯಂ ಪ್ರತ್ಯರ್ಥಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಶುಕೇನ ಶಾಂತ್ಯಾದಿಷು ವಾङ्ಮಯೇಷು ವ್ಯಾಸೇನ ಧೈರ್ಯಂ ವಿಧುನೋಪಮೇಯಂ ಮನೋರೀತ್ಯಾಂ ಮನಸಾಮಿಪತ್ಯಾ ರಘುತ್ತಮಾಖ್ಯಂ ಸಗುರುಂ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವೇದನಿಧ್ಯಾಲವಾಲೋತ್ಥಾ ವಿದುಷಾಂ ಚಿಂತಿತಪ್ರದಃ ಸತ್ಯವ್ರತಾಖ್ಯಕಲ್ಪದ್ರೋ ಭೂಯಾದಿಷ್ಟಾರ್ಥಸಿದ್ಧಯೇ. ನೈವೇದ್ಯಗವಿಷಂ ರಾಮೇ ವೀಕ್ಷತದ್ಭುಕ್ತಿಭಾಗ್ಗುರುಃ ಯೋ ದರ್ಶಯೇದ್ರವಿಮ್ರಾತೃ ಸತ್ಯಬೋಧೋಸ್ತು ಮೇ ಮುದೆ. ವಿದ್ಯಾಯಾಮಿ ವದಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾವಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಬಂಧುಸ್ತ್ವಂ ಗುರುರಿಷ್ಟದೈವತಮಿತಿ ತ್ವತ್ಪಾದಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತ್ ಸತಂ ಯಾಚೇ ನಿಬದ್ಧಾಂಜಲಿಃ. ಚಿತ್ತಂ ಮದ್ಗುಣದೋಷಚಿಂತನವಿಧೋ ನೂನಂ ಮನಾಂಗ್ಮಾ ಕೃತಾ ಶ್ರೀ ಸತ್ಯಾತ್ಮಗುರೋಸ್ತಂಗ್ರಿಗಲಂ ಹಿತ್ವಾ ನ ಮೇ ಸದ್ಗತಿಃ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾ ಹೃದಃ ಕಸ್ಯ ಸಿದ್ಧನಂ. ಏಕೋ ವಿಷ್ಣುರ್ಮಹದ್ಭೂತಂ ಪೃಥಗ್ಭೂತಾನ್ಯನೇಕಶಃ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮಾ ಭುಂಕ್ತೆ ವಿಶ್ವಭುಗವ್ಯಯಃ. ತ್ರಿಷು ಧಾಮಸು ಯದ್ಭೋಜ್ಯಂ ಭೋಕ್ತಾ ಯಶ್ಚ ಪ್ರಕೀರ್ತಿತಃ ವೇದ ತದುಭಯಂ ಯಸ್ತು ಸಭುಂಜಾನೋ ನ ಲಿಪ್ಯತೆ. ಶುಭಂ ಪಿಬತ್ಯಸೌ ನಿತ್ಯಂ ನಾಶುಭಂ ಸಹರಿಪಿಬೇತ್. ಪೂರ್ಣಾನಂದಮಯಸ್ಯಾಸ್ಯ ಚೇಷ್ಟಾ ನ ಜ್ಞಾಯತೆ ಕ್ವಚಿತ್. ಆತ್ಮಾಂತರಾತ್ಮೇತಿ ಹರಿಃ ಏಕೈವ ದ್ವಿಧಾ ಸ್ಥಿತಃ ನಿವಿಷ್ಟೋ ಹೃದಯೇ ನಿತ್ಯಂ ರಸಂ ಪಿಬತಿ ಕರ್ಮಜಂ. ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮವಿತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾಮ್ಯನ್ನಂ ಚತುರ್ವಿಧಂ. ಅಶನಾ ಪಿಪಾಸಾಪಾನಶ್ಚ ಮೃತ್ಯುಶ್ಚ ಚತುರ್ವಿಧಃ. ಏಕೈವ ಮಹಾನ್ವಾಯುಃ ಸರ್ವಜೀವೇಷು ಸಂಸ್ಥಃ. ತಸ್ಮಾತ್ ಭೋಕ್ತೈಕ ಏವಾಸು ಸರ್ವಸ್ಯ ಅನ್ನಸ್ಯ ಮಾರತಃ. ತತ್ಪ್ರಸಾದಾತ್ ಪರೇಷ್ಟಂತಿ ಕಿಂಚಿತ್ ಕಿಂಚಿನ್ನ ಚಾಖಿಲಂ. ಪರಮದ ಪರಮಾನ್ನಂ ಪ್ರಾಪ್ತಮೇವಾ ಪ್ರಯಾಸಂ ಪ್ರಭುರೋವಿಡೇಸು ವೇದವಾದ ಪ್ರವೀಣಃ.
ಅಜಿತ ಪರಮಭಕ್ತ ಸಂತಂ ಮನ್ಯಮಾನ ಸಕಲ ಜಗದೀಶ ಪ್ರಿಯತಾಂ ಸೌರಿರ್ಥಂ ನೌಮಿನ್ಯಾಯ ಸುಧಾಧಿಕೃಜ್ಜೇ ಮುನೀನ್ ಶ್ರೀಪಾದರಾಟ್ಸನ್ಮಣಿನ್ ವ್ಯಾಸಾರ್ಯಾನ್ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾಂ ರಘುತ್ತಮಗುರುನ್ ವೈದಗ್ಧ್ಯವಾರಾನಿಧಿನ್ ಶ್ರೀಸತ್ಯವ್ರತರಾಘವಿನ್ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ಅಸ್ಮದ್ಗುರುವಂತರ್ಗತ ಭಾರತೀಯನು ಮುಖ್ಯಪ್ರಾಣಾಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ಪ್ರಿಯತಾಂ ಪ್ರೀತೋ ವರದೋ ಭವತು ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ಬ್ರಾಹ್ಮಣರನ್ನು ಊಟಕ್ಕೆ ಕೂಡಿಸಿ ಮಧ್ಯೆ ಮಧ್ಯೆ ಗೋವಿಂದ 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 ಎಂಬುದಾಗಿ ಸ್ಮರಣೆಯನ್ನು ಮಾಡಿ ತಾನು ತೀರ್ಥ, ಗಂಧ, ಅಂಗಾರ, ಅಕ್ಷತೆಗಳನ್ನು ಹಚ್ಚಿಕೊಂಡು ಅಲಂಕಾರ ಮಾಡಿಕೊಂಡು ಪೂರ್ವಾಭಿಮುಖವಾಗಿ, ತಪ್ಪಿದರೆ ಉತ್ತರ ಉತ್ತರ ದಿಕ್ಕಿನಲ್ಲಿ ಭೋಜನಕ್ಕಾಗಿ ಕುಳಿತುಕೊಂಡು ಭಕ್ಷ್ಯಭೋಜ್ಯಗಳನ್ನು, ಲೇಹ್ಯ ಪೇಯ ಪಾನೀಯಾದಿಗಳನ್ನೆಲ್ಲವನ್ನೂ ಕೂಡ ಎಲೆಯಲ್ಲಿ ಹಾಕಿಸಿ ಗಾಯತ್ರಿ ಮಂತ್ರದಿಂದ ತುಳಸಿ ಸಮೇತವಾಗಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕೈಯಲ್ಲಿ ನೀರನ್ನು ಹಿಡಿದುಕೊಂಡು ಸತ್ಯಂತ್ವರ್ತೇನ ಪರಿಶಿಂಚಾಮಿ ಎಂಬುದಾಗಿ ಪ್ರದಕ್ಷಿಣಾಕಾರದಲ್ಲಿ ನೀರು ಹಾಕಿ ಪರಿಶಿಂಚಮ ಮಾಡಿ ಅನ್ನವನ್ನು ಕೈಯಲ್ಲಿ ಹಿಡಿದುಕೊಂಡು ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಎಂಬುದಾಗಿ ಎರಡು ಕಡೆಗೆ ಆಹುತಿಗಳನ್ನು ಚಿತ್ರಗುಪ್ತರಿಗೆ ಇಟ್ಟು ಕೆಲವರ ಸಂಪ್ರದಾಯದಂತೆ ಇನ್ನೂ ಆಹುತಿಗಳನ್ನು ಇಡ್ತಾರೆ. ಯಮಾಯ ನಮಃ, ಸರ್ವಭೂತೇಭ್ಯೋ ನಮಃ ಎಂಬ ನಾಲ್ಕು ಆಹುತಿಗಳನ್ನು ಇಡ್ತಾರೆ. ಪ್ರಾಣಸ್ಯ ವಸ್ತ್ರ ಬುದ್ಧ್ಯಾತು ಭೋಜನೋ ಭಯತಃ ಪಿಬನ್ ಸ್ವರ್ಗೇ ಮುಕ್ತೌ ತಥಾ ದಿವ್ಯವಸ್ತ್ರಲಾಭೀ ಭವೇತ್ತಲಂ ಇತ್ಯನುಸಂಧಾಯ ಅಮೃತೋಪಸ್ತರಣಮಸಿ ಸ್ವಾಹ ಎಂಬುದಾಗಿ ಕೈಯಲ್ಲಿ ತುಳಸಿ ತೀರ್ಥವನ್ನು ಪ್ರಾಶನ ಮಾಡಬೇಕು. ಪ್ರಾಣೇ ಸಿಕ್ಥತ್ರಯಂ ದದ್ಯಾತ್ ಅಪಾನೇ ಸಿಕ್ಥಪಂಚಕಂ ವ್ಯಾನೇತು ಸಪ್ತ ಸಿಕ್ಥಾ ಸ್ಯುಃ ಉದಾನೇ ನವಸೀಕೃತಂ ಸಮಾನೈಕಾದಶ ಪ್ರೋಕ್ತ ಏವಂ ಪ್ರಾಣಾಹುತಿ ಕ್ರಮಾತ್. ಓಂ ಪ್ರಾಣಾಯ ಸ್ವಾಹ, ಪ್ರಾಣಾತ್ಮನಿ ಅನಿರುದ್ಧಾಯ ಇದನ್ನಮ. ಓಂ ಅಪಾನಾಯ ಸ್ವಾಹ, ಅಪಾನಾತ್ಮನೆ ಪ್ರದ್ಯುಮ್ನಾಯ ಇದನ್ನಮ. ಓಂ ವ್ಯಾನಾಯ ಸ್ವಾಹ, ವ್ಯಾನಾತ್ಮನೆ ಸಂಕರ್ಷಣಾಯ ಇದನ್ನಮ. ಓಂ ಉದಾನಾಯ ಸ್ವಾಹ, ಉದಾನಾತ್ಮನೆ ವಾಸುದೇವಾಯ ಇದನ್ನಮ. ಓಂ ಸಮಾನಾಯ ಸ್ವಾಹ, ಸಮಾನಾತ್ಮನೆ ನಾರಾಯಣಾಯ ಇದನ್ನಮ. ಬ್ರಹ್ಮಣೇ ಸ್ವಾಹ, ಪರಮಾತ್ಮನೆ ಇದನ್ನಮ. ಕವಲೇ ಕವಲೇ ಕುರ್ವನ್ ಗೋವಿಂದಸ್ಯಾನುಕೀರ್ತನಂ ಜೀವನ್ಮುಕ್ತೋನ್ಯಥಾ ಕುರ್ವನ್ ಕೇವಲೋದರಪೂರ್ವಕಃ. ಭಗವಂತನು ದಯಪಾಲಿಸಿರುವಂತಹ ನೈವೇದ್ಯವನ್ನು ಸ್ವೀಕರಿಸುವಂತಹ ವೇಳೆಯಲ್ಲಿ ಗೋವಿಂದ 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 ಎಂಬುದಾಗಿ ಪ್ರತಿ ಕವಲಕ್ಕೂ ಅಂದರೆ ತುತ್ತಿಗೂ ಕೂಡ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಭೋಜನವನ್ನು ಮಾಡಿದರೆ ಅದು ಒಂದು ಯಜ್ಞ. ದೇವರ ನಾಮಸ್ಮರಣೆಯನ್ನು ಮಾಡದೆ ಊಟ ಮಾಡಿದರೆ ಅದು ಕೇವಲ ಉದರವನ್ನು ತುಂಬಿಕೊಂಡ ಹಾಗೆ. ಆದ್ದರಿಂದ ಅನುಸಂಧಾನವನ್ನು ಮಾಡುತ್ತಾ ಭಗವಂತನ ನೆನಿತಾ ಊಟವನ್ನು ಮುಗಿಸಿ ಅಮೃತಾಭಿಧಾನಮಸಿ ಶುದ್ಧವಾದ ಜಲವನ್ನು ತೆಗೆದುಕೊಂಡು ಪ್ರಾಶನ ಮಾಡಿ ರೌರವೇ ಪುಯ ನಿಲಯೇ ಪದ್ಮಾರ್ಬುಧ ನಿವಾಸಿನಾಂ ಅರ್ಥಿನಾಮುದಕಂ ದತ್ತಂ ಅಕ್ಷಯ್ಯಮುಪತಿಷ್ಠತು ಭುಕ್ತಶೇಷೇಣ ಚಾನ್ನೇನ ಪೀತಶೇಷೇಣ ವಾರೇಣ ರೌರವೇಣ ಚ ತೀರ್ಥೇನ ವಾಮಭಾಗೇ ಭುವಿಕ್ಷಿಪೇತ್. ಎಡಭಾಗದಲ್ಲಿ ಆ ನೀರನ್ನು ಹಾಕಿ ಕೈ ತೊಳೆದುಕೊಂಡು ಆಚಮನವನ್ನು ಮಾಡಿ ಇದಮನ್ನಂ ಪವಿತ್ರಂ ಸ್ಯಾತ್ ಪಾನೀಯಂ ಚಾತಿ ಪಾವನಂ ಭುಕ್ತಪೀತ ವಿಶುದ್ಧ್ಯರ್ಥಂ ಹರೇ ಪಾದೋದಕಂ ಪಿಬೇತ್ ಎಂಬುದಾಗಿ ಮತ್ತೆ ನಮ್ಮ ತೀರ್ಥವನ್ನು ಪ್ರಾಶನ ಮಾಡಿ ದೇವರ ಧ್ಯಾನ, ಶಾಸ್ತ್ರಗಳ ಪಾಠ ಪ್ರವಚನ, ಅಧ್ಯಯನ ಇತ್ಯಾದಿಗಳನ್ನು ಮಾಡುತ್ತಾ ದಿನವನ್ನು ಕಳೆಯಬೇಕು. ಅಂತೆಯೇ ದಾಸರು ಹೇಳಿದರು, ದಿನಗಳನ್ನು ಕಳೆಯುವವರೇ ಸುಜನರು. ತೀರ್ಥಪ್ರಾಶನವನ್ನು ಮಾಡಿ ಇದಮನ್ನಂ ಪವಿತ್ರಂ ಸ್ಯಾತ್ ಪಾನೀಯಂ ಚಾತಿ ಪಾವನಂ ಭುಕ್ತಪೀತ ವಿಶುದ್ಧ್ಯರ್ಥಂ ಹರೇ ಪಾದಕಂ ಪಿಬೇತ್. ಭೋಜನಾಂತರಂ ವಿಷ್ಣುರ್ಪಿತಂ ತುಳಸೀದಲಂ ಭಕ್ಷಣಾತ್ ಪಾಪ ನಿರ್ಮುಕ್ತಾಶ್ಚಂದ್ರಾಯಣ ಶತಾಧಿಕಂ ಮೂಲಮಂತ್ರೇಣ ಸಕೋಷ್ಟಮಿಮಂತ್ರಯೇತ್. ಮೂಲಮಂತ್ರದಿಂದ ತನ್ನ ಎಡಹೊಟ್ಟೆಯನ್ನು ಮುಟ್ಟಿ ಪರಮಾತ್ಮನಿಗೆ ಉಂಡ ಅನ್ನವು ಸಮರ್ಪಿಸಿ ಮತ್ತೆ ಭಕ್ತಿಯಿಂದ ನಾರಾಯಣ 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 ಎಂಬುದಾಗಿ ಸ್ಮರಣೆಯನ್ನು ಮಾಡ್ತಾ ಈ ಭೋಜನ ಯಜ್ಞವನ್ನು ಕೂಡ ಭಗವಂತನಿಗೆ ಸಮರ್ಪಿಸಬೇಕು. ಈ ವಿಧವಾಗಿ ತಂತ್ರಸಾರೋಕ್ತವಾಗಿರುವಂತಹ ವಿಷ್ಣು ಪೂಜೆ, ಭಗವಂತನಿಗೆ ಅತ್ಯಂತ ಪ್ರೀತ್ಯಸ್ಪದವಾಗಿರುವಂತಹ ಈ ಅರ್ಚನೆ ಭಗವಂತನಿಗೆ ಮಾಡಿ ಅವನಿಗೆ ಸಮರ್ಪಣೆಯನ್ನು ಮಾಡೋಣ. ಅರ್ಚತ ಪ್ರಾರ್ಚತ ಎನ್ನುವಂತಹ ನಮ್ಮ ಸ್ವರೂಪೋದ್ಧಾರಕರಾಗಿರುವಂತಹ ಗುರುಗಳು ಮಾಹುಲಿ ವಿದ್ಯಾಸಿಂಹಾಚಾರ್ಯರು ಈ ಗ್ರಂಥವನ್ನು ರಚಿಸಿದ್ದಾರೆ. ಅದರ ಒಂದು ಸಂಕ್ಷೇಪ ಮತ್ತು ಬೇರೆ ಬೇರೆ ಗ್ರಂಥಗಳನ್ನು ಕೂಡ ಅವಲೋಕಿಸಿ ಸೂಕ್ಷ್ಮವಾಗಿರುವಂಥ ಅಂಶಗಳನ್ನು ಈ ಪ್ರೀಣಯಾಮೋ ವಾಸುದೇವಂ ಸಿಡಿಯಲ್ಲಿ ಇದನ್ನೆಲ್ಲವನ್ನು ಕೂಡ ನಾವು ಹಾಕಿದ್ದೇವೆ. ವಿಶೇಷವಾಗಿ ಜಗದ್ಗುರುಗಳಾಗಿರುವಂತಹ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸತ್ಯಾಪನೀರ್ಥ ಶ್ರೀಪಾದಂಗಳವರ ಅನುಗ್ರಹ ಮತ್ತು ಎಲ್ಲ ಮಠದ ಪೀಠಾಧೀಶರ ಅನುಗ್ರಹ, ಪರಮಗುರುಗಳಾಗಿರುವಂತಹ ಪರಂ ಪೂಜ್ಯ ಮಾಹುಲಿ ಗೋಪಾಲಾಚಾರ್ಯರ ಜನ್ಮಶತಾಬ್ದಿ ನಿಮಿತ್ತಕವಾಗಿ ಈ ಧ್ವನಿ ಸುರುಳಿ ಇದು ಹೊರಗೆ ತರ್ತಾ ಇದ್ದೇವೆ. ಇದು ವಿಶೇಷವಾಗಿ ನಮ್ಮ ಗುರುಗಳ ಮಾಹುಲಿ ಆಚಾರ್ಯ ಅನುಗ್ರಹದಿಂದ ಮತ್ತು ಎಲ್ಲ ಗುರು ಹಿರಿಯರ ಮಾತಾಪಿತೃಗಳ ಆಶೀರ್ವಾದದಿಂದ ಈ ಸಿ ಡಿ ಇದು ಹೊರಗೆ ಬಂದಿದೆ. ಇದಕ್ಕಾಗಿ ವಿಶೇಷವಾಗಿ ನಮ್ಮ ಸಹಾಧ್ಯಾಯಿಗಳಾಗಿರುವಂತಹ ಪಂಡಿತ ಬದರಿನಾಥಾಚಾರ್ಯ ಅಬ್ಬೂರ್ ಅವರು ಕೂಡ ತಮ್ಮ ವಿಶೇಷವಾಗಿರುವಂತಹ ಸಹಯೋಗವನ್ನು ಸಹಕಾರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಆ ಪರಮಾತ್ಮ ಅವರಿಗೂ ಕೂಡ ವಿಶೇಷವಾಗಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ ಅಂತ ರೀತಿಯಾಗ್ತಾ ಈ ಸಿಡಿಯನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ. ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡಮಂಡನಂ.